ನಮಸ್ತೆ, ನಾನು ಈ ದಿನ ಶಿವರಾತ್ರಿಗೆ ಜಪಿಸುವ ಮಂತ್ರ ಹೇಳುತ್ತೇನೆ. ಮೊದಲು ನನ್ನ YouTube channel jeeva salahe subscribe ಮಾಡಿಕೊಳ್ಳಿ. ಮಹಾಶಿವರಾತ್ರಿ ದಿನ ರಾತ್ರಿ ಹೊತ್ತು ಈ ಮಂತ್ರ ಜಪಿಸಿದರೆ ನಿಮ್ಮ ಆಸೆಗಳು ಇಷ್ಟಾರ್ಥ ಸಿದ್ಧಿಸುತ್ತದೆ, ಅಪಮೃತ್ಯು ನಿವಾರಣೆಯಾಗುತ್ತದೆ, ಕಷ್ಟ ಪರಿಹಾರ ಆಗುತ್ತದೆ. ಓಂ ಮಹಾ ಶಿವಾಯೇ ಸೋಮಾಯೇ ನಮಃ. ಓಂ ಹೌಂ ಜೂಂ ಸ ನಮಃ ಶಿವಾಯ ರುದ್ರಾಯ ಪಟ್ ಸ್ವಾಹ. ಈ ಮಂತ್ರ ಜಪಿಸಿ 108 ಸಲ. ಶಿವಲಿಂಗಕ್ಕೆ ಮೊದಲು ನೀರು ಅರ್ಪಣೆ ಮಾಡಿ, ಆಮೇಲೆ ಹಾಲು, ನಂತರ ಮೊಸರು, ಜೇನು, ಆಮೇಲೆ ಬಿಳಿ ಹೂವು ಅರ್ಪಿಸಿ ಶಿವನಿಗೆ ಪೂಜೆ ಮಾಡಿ 108 ಸಲ ಜಪಿಸುತ್ತಿದ್ದರೆ ನಿಮ್ಮ ಆಸೆಗಳೆಲ್ಲ ನೆರವೇರುತ್ತದೆ.